ಮಕ್ಕಳಲ್ಲಿ ಸಾಹಿತ್ಯದ ಬಗ್ಗೆ ಅಭಿರುಚಿ ಬೆಳೆಸುವ ನಿಟ್ಟಿನಲ್ಲಿ ಶಿವಮೊಗ್ಗದಲ್ಲಿ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್, ಜಿಲ್ಲಾ ಕನ್ನಡ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಹಾಗೂ ಶಿಕ್ಷಣ ಇಲಾಖೆ ಸಹಕಾರದಲ್ಲಿ ಹತ್ತೊಂಬತ್ತನೇ ರಾಜ್ಯಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನ ನಿನ್ನೆ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಪ್ರಧಾನ ಕಾರ್ಯದರ್ಶಿ ಪ್ರಸನ್ನನಾಥ ಸ್ವಾಮೀಜಿ, ಜಿಲ್ಲಾ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಡಿ ಮಂಜುನಾಥ್ ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಆಗಮಿಸಿದ್ದ ಮಕ್ಕಳು, ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು. ಸಮ್ಮೇಳನದಲ್ಲಿ ಪಾಲ್ಗೊಂಡ ಪ್ರತಿಭಾವಂತ ಮಕ್ಕಳನ್ನು ಇದೇ ವೇಳೆ ಅಭಿನಂದಿಸಲಾಯಿತು. ಮಾದಕ ವಸ್ತುಗಳಿಂದಾಗುವ ದುಷ್ಪರಿಣಾಮ, ಪರಿಸರ ನಾಶ ಮುಂತಾದ ವಿಷಯಗಳ ಕುರಿತು ಮಕ್ಕಳು ಪ್ರಬಂಧ ಮಂಡಿಸಿದ್ದು ಜನಮನ ಸೆಳೆಯಿತು.
ಪುನಃ ಉಚ್ಚರಿಸುತ್ತೇನೆ, ಇದು ಸಂಸ್ಕಾರಿ ಜೀತವೇ ಸರಿ.
ಯಾವಾಗ ನಮಗೆ ಬೇರೆ ಭಾಷೆಗಳ ಬಗ್ಗೆ ದುರಾಭಿಮಾನ,
ಬಳಿಕ ಪ್ರಸನ್ನನಾಥ ಸ್ವಾಮೀಜಿ, ಚಿಕ್ಕಂದಿನಿಂದಲೇ ಮಕ್ಕಳಲ್ಲಿ ಕನ್ನಡದ ಮಹತ್ವವನ್ನು ಪರಿಚಯಿಸಬೇಕು. ನಾವು ಪ್ರತಿ ವರ್ಷ ರಾಷ್ಟ್ರಮಟ್ಟದ ಮಕ್ಕಳ ಸಾಹಿತ್ಯ ಸಮ್ಮೇಳನವನ್ನು ನಡೆಸಿ ಅವರಲ್ಲಿ ಕನ್ನಡ ಸಾಹಿತ್ಯದ ಕುರಿತು ಅಭಿರುಚಿ ಹೆಚ್ಚಿಸುವ ಪ್ರಯತ್ನ ಮಾಡಲಾಗುತ್ತಿದೆ ಎಂದು ತಿಳಿಸಿದರು.
ಕವಿಗಳನ್ನು ಕರ್ನಾಟಕದ ಎಷ್ಟು ಜನ ಜ್ಞಾನಪೀಠ ಪ್ರಶಸ್ತಿ ಪಡೆದವರಿದ್ದಾರೆ ಮಕ್ಕಳೇ? ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಎಷ್ಟು ಜನ? ಎಂಟು ಜನ ಇದ್ದಾರೆ. ಅದರ ಮೊದಲ ಜ್ಞಾನಪೀಠ ಪ್ರಶಸ್ತಿ ಪಡೆದವರು ಯಾರು? ಆ ಕುವೆಂಪು ಅಲ್ಲ.
ಹಾಗೆಯೇ
ಜಿಲ್ಲಾ ಸಾಹಿತ್ಯ ಸಾಂಸ್ಕೃತಿಕ ವೇದಿಕೆ ಅಧ್ಯಕ್ಷ ಡಿ ಮಂಜುನಾಥ್, ಮಕ್ಕಳಲ್ಲಿ ಇರುವಂತಹ ಸಾಹಿತ್ಯದ ಆಸಕ್ತಿಯ ಬಗ್ಗೆ ನಾವು ಹೆಚ್ಚಿನ ಗಮನ ಹರಿಸಬೇಕು. ಈ ಸಮ್ಮೇಳನಗಳು ಅವರಿಗೆ ಒಂದು ವೇದಿಕೆಯನ್ನು ನಿರ್ಮಿಸಿಕೊಡುತ್ತವೆ ಎಂದರು.
ಅವೆಲ್ಲವಕ್ಕೆ ಒಂದು ಪರಿಹಾರ ಅನ್ನೋದಾದರೆ ಅದು ನಾವು ಈ ರೀತಿ ಶಾಲಾ ಹಂತದಲ್ಲಿ ಮತ್ತು ತಾಲೂಕು, ಜಿಲ್ಲಾ, ರಾಜ್ಯ ಮಟ್ಟದಲ್ಲಿ ಆ ಮಕ್ಕಳು ಬರೆಯುವಂತೆ ಪ್ರೇರೇಪಣೆ ಮಾಡುವಂಥದ್ದು, ಮತ್ತು ಅವರಿಗೆ ನಮಗೂ ಇಂಥದ್ದೊಂದು ಅವಕಾಶ ಸಿಗುತ್ತಲ್ಲ ಅನ್ನುವಂಥದ್ದು. ಮತ್ತು ಮಕ್ಕಳು ಇವತ್ತು ಮೊಬೈಲ್ನ ದಾಸರಾಗಿದ್ದಾರೆ, ಅವರಿಗೆ ಓದೋದಕ್ಕೆ ಬರ್ತಾ ಇಲ್ಲ, ಬರೆಯೋದಕ್ಕೆ ಬರ್ತಾ ಇಲ್ಲ, ಈ ರೀತಿ ಅನೇಕ ದೂರುಗಳನ್ನು ಕೂಡ ನಾವು ಕೇಳ್ತಾ ಇದ್ದೇವೆ.
ಮಕ್ಕಳ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷೆ ಮಾನ್ವಿ ಕರೂರ್, ಇಂತಹ ಸಮ್ಮೇಳನಗಳು ಮಕ್ಕಳಲ್ಲಿ ಓದಿನ ಆಸಕ್ತಿಯನ್ನು ಮೂಡಿಸುತ್ತವೆ.
ಶಿಕ್ಷಕರನ್ನು ಕೊಡಿ.
ಮೊಬೈಲ್ ಪ್ರಪಂಚದಿಂದ ಹೊರಬರಲು ಸಾಹಿತ್ಯದ ಅಭ್ಯಾಸ, ಅಧ್ಯಯನ ಅವಶ್ಯ ಎಂದು ಹೇಳಿದರು.
ಟಿ ವಿ ನೋಡ್ತಾ ಇದ್ದಾರೆ, ಬರೀ ಮೊಬೈಲ್ಗಳು, ಟಿ ವಿಗಳಲ್ಲೇ ಮುಳುಗೋಗಿದ್ದಾರೆ, ಅದಕ್ಕೆ ಅಡಿಕ್ಟ್ ಆಗ್ತಾ ಇದ್ದಾರೆ. ಅದಕ್ಕೋಸ್ಕರ ಇಂತಹ ಸಮ್ಮೇಳನಗಳಲ್ಲೆಲ್ಲ ಮಾಡುವ ಮೂಲಕ ನಾವು ಸಾಹಿತ್ಯವನ್ನು ಮಕ್ಕಳಲ್ಲಿ ಹೆಚ್ಚಿಸುವುದನ್ನು ಈ ಸಮ್ಮೇಳನ ಮಾಡ್ತಾ ಇದೆ. ಅದಕ್ಕಾಗಿ ಸಾಹಿತ್ಯ ಸಮ್ಮೇಳನಗಳು ಇನ್ನೂ ಹೆಚ್ಚು ನಡಿಬೇಕಂತ ಹೇಳಿ ಅನ್ಸ್ ಅನಿಸತ್ತೆ ನನಗೆ.
ಕಥಾಗೋಷ್ಠಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಅಲ್ಲಿ ನಮಗೆ
ಕಥಾಗೋಷ್ಠಿಯ ಜನ್ಯ ಡಿಎಂ, ಇಂದು ಕತೆ ಹೇಳುವ ಸಂಸ್ಕೃತಿ ನಶಿಸುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಕಥೆ ಹೇಳುವ ಮತ್ತು ಅದನ್ನು ತಿಳಿದುಕೊಳ್ಳುವ ಪ್ರಯತ್ನ ಆಗಬೇಕಿದೆ. ಇಂತಹ ಸಮ್ಮೇಳನಗಳು ಪ್ರತಿಭೆ ಅನಾವರಣಕ್ಕೆ ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಇಲ್ಲಿ ನಮಗೆ ಈ ಥರ ಅವಕಾಶಗಳು ಇನ್ನೂ ಹೆಚ್ಚು ಹೆಚ್ಚು ಸಿಗಲಿ ಅಂತ ಭಾವಿಸ್ತೀನಿ.
ಮೇಘನಾ ಸಮ್ಮೇಳನದಲ್ಲಿ ಪ್ರಚಲಿತ ವಿದ್ಯಮಾನ ಕುರಿತು ವಿಷಯ ಮಂಡನೆ ಮಾಡಿದ್ದು ಖುಷಿ ತಂದಿದೆ ಎಂದರು.
ಕೊಡುವಲ್ಲಿ ಮೊದಲ ಸ್ಥಾನ ಪಡೆದಿದೆ. ಹಾಗೆಯೇ ಭಾರತದಲ್ಲಿ ಚುನಾವಣಾ ಆಯೋಗ ವ್ಯವಸ್ಥಿತವಾಗಿ ಕಾರ್ಯನಿರ್ವಹಿಸುತ್ತಿದೆ. ಭಾರತದಲ್ಲಿ ಸೌರಶಕ್ತಿಯನ್ನು ವ್ಯವಸ್ಥಿತವಾಗಿ ಬಳಸಲಾಗುತ್ತಿದೆ.
ಇಲ್ಲಿ ನಮ್ಮ ಬ ಗುರುಕುಲ
ದಾನೇಶ್ವರಿ ವಚನಗೋಷ್ಠಿ ಹಾಗೂ ಕಥೆ ವಿಭಾಗದಲ್ಲಿ ಭಾಗವಹಿಸಿದ್ದು ಸಮ್ಮೇಳನದಲ್ಲಿ ಪ್ರತಿಭೆ ಗುರುತಿಸಲು ಅವಕಾಶ ದೊರೆತದ್ದು ಬಹಳ ಖುಷಿಯಾಗಿದೆ ಎಂದು ಹೇಳಿದರು.
ಕಥೆನ ಹೇಳೋದನ್ನು ಭಾಗವಹಿಸಿದ್ದೆ. ಈ ಥರ ಕತೆ ಹೇಳೋದು ಮತ್ತು ವಚನಗೋಷ್ಠಿ ಮಾಡೋದು ತುಂಬ ಕಡಿಮೆ ಆಗೋಗಿದೆ. ಹಾಗಾಗಿ ನಮಗಿಂಥ ಅವಕಾಶ ಸಿಕ್ಕಿರೋದು, ನಮ್ಮ ಪ್ರತಿಭೆನ ಗುರ್ಸ್ಕೊಳ್ಳೋಕ್ಕೆ ಅವಕಾಶ ಸಿಕ್ಕಿರೋದು ನಮಗೆ ತುಂಬ ಖುಷಿಯಾಗಿದೆ.